ಪರಿಗಿಬುದ ಬಳಿಗೋರ್ವಚಾರನು ಹರಹರಿಸಿ ಹರಹರಿಸಿ ಭಯದಿಯೋ ನಡುಗುತ್ತ ಮರದಿ ನಡೆದಂದಾಗ ಭರದಿ ನಡೆದಂದಾಗ ಮಾಲಿನಿಗೆ ನಗಿ ಬೀಳಿದನು.
ಅಮ್ಮ
ಎಂತದ?
ಅಮ್ಮ, ಹೇಮ ಮಾಲಿನಿ, ಹೇಮ ಮಾಲಿನಿ,
ಹಾ, ಹೇ ಅಮ್ಮ ಮಾಲಿನಿ, ಅದು
ನಾನು ಯಾರಂತ ಗೊತ್ತಾಗ್ಲಿಲ್ವಾ?
ಯಾರು ನೀನು?
ಚಕ್, ನಾನು ನಿಮ್ಮ ಗಂಡ.
ಯಾರು? ಎಂತದ ಪ್ರಜ್ಞೆ ಉಂಟ ನಿಂಗೆ ಮೈಯಲ್ಲಿ?
ಯಾಕೆ?
ಎಂತ ಮಾತಾಡುದು?
ನಾನು ಮತ್ತೂ ನಿಮ್ಮ ಗಂಡ.
ಹಾ, ಓ ಮತ್ತು ಉಂಟಲ್ಲಿ ನೀನು ಮತ್ತು ನನ್ನ ಗಂಡ.
ಮತ್ತುಂಟು. ಹಾ, ನಿಮ್ಮ ನಿಮ್ಮ ಗಂಡ ಹೇಳಿದ್ದು ಕುಳಿತುಕೊಳ್ಳುವಾಗ ನಾವು ಈ ತರ ಮಧುವನ್ನಲ್ಲಿ ಕುಳಿತುಕೊಳ್ಳರೆ ನಮಗೆ ಸಮಯ ಹೋದದ್ದೇ ಗೊತ್ತಾಗುದಿಲ್ಲ,
ಹಾ ಹಾ, ಹಾಗೆ ಹೇಳು. ಹ್ಮ್, ಮಧುವನದಲ್ಲಿ ಕುಳಿತುಕೊಂಡರೆ
ಸಮಯ ಹೋದದ್ದೇ ಗೊತ್ತಾಗುದಿಲ್ಲ.
ಹ್ಮ್,
ಬಾ ಹೋಗುವ
ಎಂತದ ಹೋಗುವ?
ಹೋಗುವ ಹೋಗುವ ಸಾಧಿಸಿದರೆ ಸಬ್ಬಲ್ ನುಂಗಬಹುದು.
ಹಾ ಹಾ, ಎಂತದ?
ಸಬ್ಬಲ್ ಅಮ್ಮ.
ಹಾ, ಸಾಧಿಸಿದರೆ ಹಾ
ಹಾ, ಸಫಲ ಎಂತ ಸಫಲ ಎಂತ ಸಫ
ಸಫಲವನ್ನೂ ಪಡೆಯಬಹುದು.
ಅದಕ್ಕೆ ನನಗೆ ಒಮ್ಮೆ ಉಚ್ಚರವೇ ಬರುದಿಲ್ಲ
ನಿನ್ನ ಉಚ್ಚಾರವು ನೀನು.
ಅಮ್ಮ.
ಹಾ, ಹೋಗು, ನೀನು ನನ್ನವರೊಂದಿಗೆ ಯುದ್ಧಕ್ಕೆ ಹೋದವನ ನೀನು? ಓಹೋ ಹೋ, ಅಲ್ಲಿಯ ವಿಚಾರ ಹೇಳಲಿಕ್ಕೆ ಬಂದದ್ದು.
ಅಮ್ಮ, ವಿಷಯ ಉಂಟು, ಲಾಲಿಸಬೇಕು.
ಏನು ವಿಷಯ?
ಲಾಲಿಸಬೇಕು ತಾಯೇ
ಅಮ್ಮ,
ನಿನ್ನ ಕಗಣ ಮಾಲಿನಿ ಗುಣಮಣಿಗೆ ಅಮ್ಮ ತಾಯೇ ಅಮ್ಮ
ಎಂತ?
ಆ ಆ ಆ ಆ ಲಾಲಿಸಬೇಕು ತಾಯೇ ನಿನ್ನ ಗಗನ ಮಾಲಿನಿ ಗುಣಮಣಿಯೇ, ಭಿನ್ನಕರ ಮಾಲಿನಿ ಗುಣಮಣಿಯೇ, ಗುಣಮಣಿಯೇ ಗುಣಮಣಿಯೇ ಗುಣಮಣಿಯೇ. ಕಾಳಗಲಲಿ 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 ಸುರಜಾಲವ ಗೆನಲೆಂದು ಸುರಜಾಲವ ಗೆನಲೆಂದು ಲೀಲೆಯೊಳೈದಂತ ನಿನ್ನಯ ಕಾಂತ, ಲೀಲೆಯೊಳೈದಂತ ನಿನ್ನಯ ಕಾಂತ, ನಿನ್ನಯ ಕಾಂತ.
ಅಲ್ಲೇ ಅಲ್ಲೇ
ಕಾಳಗದಲ್ಲಿ ಸುರಜಾಲವ ಗೆನಲೆಂದು ಲೀಲೆಯೊಳೈದಿದಂತ ನಿನ್ನಯ ಕಾಂತ. ಲಾಲಿಸಬೇಕು ತಾಯೇ ಭಿನ್ನ ಗಗನ ಮಾಲಿನಿ ಗುಣಮಣಿಯೇ.
ಅಮ್ಮ,
ಎಂತದ ಏನೋ ನಿನಗೆ ದೋಷ ಉಂಟಾ ಅಂತ ಹೆದರಿಕೆ ಆಯ್ತು ನೀನನ್ನು ನೋಡಿ.
ದೋಸೆ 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 ತಿಂದೆ ಹೋದದ್ದು.
ಹಾ, ನಿನ್ನ ತಲೆ.
ಅಲ್ಲಿ ಏನು ಸಿಗದು ಗೊತ್ತುಂಟು
ಯಾಕೆ ಬಂದದ್ದು ನೀನೀಗ?
ಅಮ್ಮ.
ಹಾ
ನಾನು ಮತ್ತು ನಿಮ್ಮ ಗಂಡ ಸುರಪುರಕ್ಕೆ ಹೋದೆವು,
ಹಾ, ಸೇನೆಯನ್ನೆಲ್ಲ ಕೂಡಿಕೊಂಡು
ಸೋನಾಪುರಕ್ಕೆ ಹೋದೆವು.
ಸುರಪುರಕ್ಕೆ ಹೋದದ್ದು.
ಹೋದೆವ ಹೀಗೆ ನೋಡ್ತೀನಮ್ಮ, ಬಿಜಿ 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 busy ದೇವರ ಕಲ್ಲರ್.
ಹಾ ಹಾ, ಎಂತ ದೇವತೆಗಳು.
ಹಾ, ನಿಮ್ಮ ಗಂಡನನ್ನು ಈಗ ನೋಡಿ ಈಗ ಈ ಹಿಡಿದು ಅಷ್ಟದಲ್ಲಿ ಪದ್ಯ ತಗೊಂಡು ಕಷ್ಟದಲ್ಲಿ ಚಿತ್ರ ತಗೊಂಡು ಅಲ್ಲಿಗೆ ಚಿಂಕ ಮಾಡಿ ಹೋದ.
ಹಾ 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 ಹಾ, ಹೌದಾ? ಎಲ್ಲರೂ ಓಡಿದ್ರ
ನಿಮ್ಮ ಗಂಡನ ನೋಡಿ ಓಡಿ ಹೋದದ್ದೇ.
ಮತ್ತೆ?
ಓಡಿದವರು ಓಡಿ ಹೋಗ್ಲಿ ಅಮ್ಮ.
ಹಾ ಹಾ, ಎಂತ ಅಷ್ಟ ಅಂದ್ರೆ ಎಂಟೆ.
ಮತ್ತೆ ಅಲ್ಲಿದ್ದಾರಲ್ಲ ಅಷ್ಟದಲ್ಲಿ ಎಂಟು ಮಂದಿ, ಅಷ್ಟದಲ್ಲಿ ಎಂಟು ಮಂದಿ. ಹಾ, ಅಲ್ಲಿ ಮೊದಲಿಗೆ ಬಂದವ
ಹಾ, ಹ್ಮ್, ಯಾರು?
ಎಂತದ? ಯಾರನ್ನು?
ಅಗ್ನಿ.
ಅಗ್ನಿ.
ಹಾ, ಅವ ಬಂದದ್ದ ತಡ, ಏಯ್ ನಾನು ಅಗ್ನಿ, ಮುಟ್ಟಿದ್ರೆ ಸುಟ್ಟೋತ್ಯ.
ಹಾ ಹಾ ಹ್ಮ್ ಹ್ಮ್
ಆ
ಅಷ್ಟು ರಭಸದಲ್ಲಿ ಬಂದದ್ದು.
ಅಷ್ಟು ರವಸಲ್ಲಿ ಬಂದದ್ದು.
ಹಾ
ಈಗ ನೋಡಿದ್ರೆ ನಿಮ್ಮ ಗಂಡ
ಹಾ ವರುಣಾಸ್ತ್ರ ಬಿಟ್ಟಿರ್ಬೇಕು, ಅಗ್ನಿ ಶಮನ ಮಾಡ್ಬೇಕಲ್ಲ.
ಚುಲ್ಲ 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 ಅಲ್ಲ ಅಲ್ಲಿಗೆ ವರುಣ, ಅದು ಚುಂಕ ಆಯ್ತು.
ಎಂತದ್? ಹಾ ಹಾ ಹೋಯ್ತು. ಅಗ್ನಿಯು ಓಡಿ ಹೋದ.
ಹೌದು, ಮತ್ತ ಬಂದ ಅವ ಏಮೆ
ಹಾ ಯಾರು ಯಾರದು?
ಏಮೆ ಕೋಣದ ಮೇಲೆ ಏರಿಕೊಂಡು ಕೈಯಲ್ಲಿ ಪಟ್ಟ ಹಿಡ್ಕೊಂಡು ಬಂದ ನೋಡು ಯಮ ಧರ್ಮ ಯಮ ಧರ್ಮ, ಆ ನಿನ್ನ ಕರ್ಮ.
ಯಮರಾಜ ಬಂದ, ಯಮಧರ್ಮ ಬಂದ.
ಆ ಅವ ಬಂದಮ್ಮ, ಅವ ಬರುವಾಗಮ್ಮ ನನಗೊಂದು ಸೀಟು ಬಂತು.
ಹಾ ಹ್ಮ್ ಎಂತಾಯ್ತು?
ಸೀಟು.
ಸಿಟ್ಟು ಬಂತು.
ಆ
ಅವನನ್ನು ನೋಕಿ ನಿನಗೆ ಯಾಕೆ ಸಿಟ್ಟು ಬಂದದ್ದು?
ಪಾಪಿ ಮಗ ನನ್ನ ತೊಂಬತ್ತ ಒಂಬತ್ತು ವರ್ಷ ಪ್ರಾಯದ ಅಜ್ಜಿನ ಕೊಂಡೋಗಿದ್ದಾನೆ.
ಹಾ ಎಷ್ಟು ಅವರಿದ್ದು ಇನ್ನು ಎಂತ ಮಾಡುದ?
ತೊಂಬತ್ತ ಒಂಬತ್ತು. ಅಮ್ಮ, ಒಂದು ವರ್ಷ ನಿಂತಿದ್ರೆ ಅವ ಸತಕಾದ್ರೂ ಬಾರಿಸಿದ್ದಲ್ಲ.
ಹಾ ಹಾ ಅದಕ್ಕೆ ನಿನಗೆ ಸಿಟ್ಟು ಬಂದದ್ದು.
ಹಾ, ಅವ ಕೂಡ ಓಡಿ ಹೋದ.
ಹಾ ಮತ್ತೇನಾಯ್ತು? ಅವನು ಓಡಿ ಹೋದ.
ಕೋಣ ಗದ್ದೆಗೆ, ಯಮ ಗುಡ್ಡೆಗೆ.
ಮತ್ತೆ ನನ್ನವರ ಪರಾಕ್ರಮ ಅಂದ್ರೆ ಸುಮ್ಮನೆಯಾ? ಹಾ ಹಾ ಯಾರು?
ಅಮ್ಮ, ಮತ್ತಿನ್ನೂ ಬಂದಲ್ಲ. ಆ ವಾಯ್
ಹಾ
ವಾಯ್ ಅವ ಬಂದ ಹಿಂದೆಯಿಂದ.
ವಾಯು. ಹಾ ಹ್ಮ್ ಹಾ ಹಾ ಹ್ಮ್
ನಿಮ್ಮ ಗಂಡನಿಗೆ ಗೊತ್ತಾಗ್ಲಿಲ್ಲ. ನಿಮ್ಮ ಗಂಡ ಮುಂದೆ, ನಾನು ಹಿಂದೆ, ನಡುವಲ್ಲಿ ಅವ. ನಾನು ಅಲ್ಲಿಗೆ ಚುಂಕಿದೆ ನಿಮ್ಮ ಗಂಡನಿಗೆ.
ಸೂಚನೆ ಕೊಟ್ಟದ್ದು.
ಹ್ಮ್, ಅವಂದು ಬಿಟ್ಟಮ್ಮ, ನಿಲ್ಲಿಕ್ಕಾಗ್ಲಿಲ್ಲ ಒಂದು ಕ್ಷಣ, ಅಷ್ಟು ರಭಸದ ವೇಗ.
ಹಾ ಹಾ ಅಷ್ಟು ರಭಸದಲ್ಲಿ ಬಾಣ ಬಿಟ್ಟದ್ದವನು.
ಆ ನಿಮ್ಮ ಗಂಡ ಕೂಡ ಬಿಡ್ಲಿಲ್ಲ.
ಹಾ
ಅವನ ಇವನ ಪುಯ್, ಅವನ ಇವರ ಪುಯ್, ಆ ಒಬ್ಬೊಬ್ಬ ಯುದ್ಧ ಅಮ್ಮ.
ಅವರ ಯುದ್ಧ ನಡೆಯಿತು. ಹಾ ಅವನು ಓಡಿ ಹೋದನೆ.
ಅವನನ್ನು ಕೂಡ ಓಡಿ ಹೋದ, ಓಡಿ ಹೋದ.
ಓಹೋ.
ಅಮ್ಮ, ಓಡಿದವರು ಓಡಿ ಹೋಗ್ಲಿ, ನಮಗ್ಯಾಕೆ?
ಹ್ಮ್ ಹಾ ಯಾಕೆ?
ನಮಗೆ ನಿರೀಕ್ಷಿತ ಯಾರ ಮೇಲೆ?
ಯಾರ ಮೇಲೆ?
ಆ ಗುರುವಪ್ಪಣ್ಣನ ಮೇಲೆ.
ಅದ್ಯಾರು ನಿನ್ನ ಮಾವನ?
ಅಲ್ಲ ಗುರು, ಹಾ, ಅವ ಬಂದ.
ಸುರಪ. ಹಾ ಹಾ ಹ್ಮ್
ಅವ ಬಂದು ನಿಮ್ಮ ಗಂಡನನ್ನು ಈಗ ನೋಡಿದ, ನಿಮ್ಮ ಗಂಡ ಕೂಡ ಈಗ ನೋಡಿದಿರು.
ಹಾ ಹ್ಮ್
ಹೇ ಸುರ್ಪನೆ
ಏ ಸುರಪನೆ ಅಂತ ನನ್ನವರು ಸಂಬೋಧಿಸಿದ್ದು.
ಸಂಬೋಧಿಸಿದರು.
ಹಾ
ಅವರು ಬೋಧಿಸಿದರಮ್ಮ. ಇವ ಬಿಡ್ತಾನ?
ಮತ್ತೆ ಏನ್ ಹೇಳಿದ ಅವನು?
ಅಮ್ಮ ಬಂದದ್ದೇ ತಡ ನಿಮ್ಮ ಗಂಡ ಹೇಳಿದ್ದು.
ಹಾ ಹ್ಮ್
ಓ ಪುರಂದರ ಬಂದ್ಯಾ ಬಂದ್ಯಾ, ಬಾ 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 ಬಾ,
ಓ ದೇವೇಂದ್ರ ಬಂದೆಯಾ?
ಬಂದ್ಯಾ? ನಿನ್ನ ಹತ್ರ ಬಲ್ಬ್ ಉಂಟೇನೋ?
ಅದ್ಯಾಕೆ ನಿನ್ನಲ್ಲಿ ಬಲುಹು ಉಂಟಾ?
ಇದ್ದರೆ ಬಾ, ಉದ್ದಲಂಗದ ಒಳಗೆ ಬಾ.
ಎಂತ ಅಸಂಬದ್ಧ ಮಾತಾಡುದು ನೀನು?
ಅಸಂಬದ್ಧ ಅಲ್ಲ.
ಯುದ್ಧ ರಂಗದ ಒಳಗೆ ಬಾ, ನಿನ್ನಲ್ಲಿ ಬಲುಹು ಇದ್ರೆ ಯುದ್ಧ ರಂಗದ ಒಳಗೆ ಬಾ ಅಂತ ಹೇಳಿದ್ದು.
ಅಷ್ಟು ಹೇಳಿದ್ದೆ ತಡ, ನಿಮ್ಮ ಗಂಡ ಕೆಂಗರಿಸಿದ ಕಣ್ಣಲ್ಲಿ
ಹಾ. ಓಹೋ, ನನ್ನವರಿಗೆ ಕೋಪ ಬಂತು.
ಕೋಪ ಬಂತು.
ಹಾ. ಹಾ. ಯುದ್ಧ ರಂಗಕ್ಕೆ ಹೋದ್ರು ಇಬ್ರು.
ಅಮ್ಮ ಭೀಕರ ಭಯಾನಕ ಕೊಕ್ಕೋಲದಲ್ಲಿ
ಹ್ಮ್. ಹ್ಮ್. ಕೋಲಾಹಲ ಯುದ್ಧದಲ್ಲಿ
ಎಂತದಮ್ಮ
ಏನಾಯ್ತು?
ದೇವೇಂದ್ರನ್ನು ಸೋಲಿಸಿ ಸ್ವರ್ಗವನ್ನು ತನ್ನದಾಗಿಸಿಕೊಂಡಿದ್ದಾರೆ ನಿಮ್ಮ ಗಂಡ ಶಿವನೇ ಶಂಭುಲಿಂಗ.
ಹಾ. ಹೌ, ಯಾಕೆ ಬೊಬ್ಬೆ ಹೊಡೆಯುವುದು ನೀನೀಗ? ಯಾಕೆ ಬೊಬ್ಬೆ ಹೊಡೆಯುವುದು? ಏನಾಯ್ತಲ್ಲಿ? ದೇವೇಂದ್ರನನ್ನು ನನ್ನವರು ಸೋಲಿಸಿದ್ರು, ಅದು ಸಂತೋಷದ ವಿಷಯ ಅಲ್ವೇ? ಅದಕ್ಕೆ ಯಾಕೆ ನೀನು ಬೊಬ್ಬೆ ಹಾಕಿ ಹೇಳುದು?
ಮತ್ತೆ
ಅದನ್ನು ನಗು ನಗುತ್ತಾ ಹೇಳಬೇಕು.
ಅಮ್ಮ, ಈಗ ಸಂತೋಷದ ವಿಷಯವನ್ನು ನಕ್ಕಿ ನಕ್ಕಿ ಹೇಳ್ಬೇಕಾ?
ಹಾ ಹಾ, ನೀನು ಅದು ಸಹ ಮಾಡು, ನಗು ನಗುತ್ತಾ ಹೇಳ್ಬೇಕು.
ನಗು ನಗುತ್ತಾ ಹೇಳ್ಬೇಕಲ್ಲ ಅಮ್ಮ.
ಹ್ಮ್. ಹಾ, ನಮಗೆ ಬೇಕಾದದ್ದು ಅದೇ ಅಲ್ವೇ?
ಸೋತು ಹೋದ, ಸಿಕ್ತಲ್ಲ, ಸೋತು ಹೋದ.
ಹಾ, ಓಡಿ ಹೋದ.
ನಿಮ್ಮ ಗಂಡ ಖುಷಿಯೇ ಖುಷಿ.
ಮತ್ತೆ ಸಂತೋಷದ ಸಂಭ್ರಮ ಅಲ್ವಾ?
ಹ ಆಗ ನನ್ನ ಹತ್ರ ಹೇಳಿದ್ರು, ಓ ಪೂತ
ಹ್ಮ್. ದೂತ
ದೂತ, ಇಲ್ಲೆಲ್ಲ ತುಂಬಾ ವ್ಯವಸ್ಥೆ ಎಲ್ಲ ಆಗ್ಬೇಕು.
ಹಾ ಹಾ,
ಎಲ್ಲಿಟ್ಟು ತಾಪಿ
ಪೀಠ ಪೀಠ ಸಿಂಹಾಸನ.
ಛೇ
ನಿನ್ನು ದೇವೇಂದ್ರನ ಸಿಂಹಾಸನ ನಮ್ಮದಲ್ವೇ?
ಛೇ ಚೆಕ್, ಮೊದಲು ಪಿ ಬರ್ಬೇಕಿತ್ತು.
ಆ ಅರ್ಥದಲ್ಲಿ ಹೇಳಿದ್ದು. ಹಾ, ಎಂತದು? ಹಾ, ಸಾಕು.
ಅದಾಯ್ತಮ್ಮ.
ಹಾ.
ಅದಾದ್ಮೇಲೆ ಗಂಡನಿಗೆ ಹಾಗೆ ಅವರು ಹೇಳಿದ್ರು, ದೂತ ಮನೋರಂಜನಾ ಸಾಂಕು ಚಿಕ್ಕ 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 ಕಾರ್ಯಕ್ರಮ ಆಗಬೇಕು.
ಹ್ಮ್. ಹ್ಮ್. ಹಾ, ಸಾಂಸ್ಕೃತಿಕ ಕಾರ್ಯಕ್ರಮ ನಡಿಬೇಕು.
ಹೌದು.
ಹಾ.
ಆಗ ಅಲ್ಲಿದ್ದಾರಲ್ಲ ನಾಯಿ ಮರಿಗಳು.
ಹ್ಮ್. ನಾರೀಮಣಿಗಳು, ಅಪ್ಸರೆಯರು.
ಹಾ, ಹೌದು.
ಹಾ.
ಮೊದಲಿಗೆ ದಂಬೆ,
ಹಾ, ರಂಬೆ,
ಎರಡನೇದು ಓಡುಮಿತ,
ಊರ್ವಶಿ,
ಹಾ, ಮತ್ತೆ ಅವಳು ಒಂದು ಪಂಜಿಗಸಿ ಕಿಲೋ ಕೇತು ಮೇ ಪಂಜಿಗಸಿ ಕಿಲೋ ಕೇತು.
ಎನ್ ಮಂಜುಘೋಷೆ ತಿಲೋತ್ತಮೆ.
ಹಾ, ಅವರೆಲ್ಲ
ಎಂತ ಉಚ್ಚಾರ ಮಾಡ್ತೀಯ? ಏನು ಒಂದು ಶಬ್ದ ಕೂಡ ಬಾಯಲ್ಲಿ ಬರುದಿಲ್ಲ.
ಅದೇ ನನ್ನ ಗುರುಗಳು ಕೂಡ ಅದೇ ಹೇಳುದು, ನಿನಗೆ ಒಮ್ಮೆಮ್ಮೆ ಉಚ್ಚರವೇ ಸರಿ ಬರುದಿಲ್ಲ ಮಾರ ಅಂತ ಹೇಳಿ.
ಹಾ, ಸಾಕು.
ಅಮ್ಮ ಅದೆಲ್ಲ ಆಯ್ತಾ?
ಹಾ. ಹ್ಮ್.
ಬಂದ್ರಲ್ಲ ನಾಟ್ಯರು.
ಹಾ, ಅವ್ರು ನಾಟ್ಯ ಮಾಡಿದ್ರಲ್ಲಿ.
ಎಂತ ನಾಟ್ಯಮ್ಮ!
ಹಾ.
ಆ ನಾಟ್ಯ ನೋಡಿ ನಿಮ್ಮ ಗಂಡನಿಗಿಂತ ನನಗೆ ಸಂತೋಷ ಆದದ್ದು
ಹಾ, ನೀನು ಅದಕ್ಕೆ ಹೋದದ್ದಲ್ಲಿ.
ಅಮ್ಮ.
ಹಾ, ನೀನು ಕಲ್ತಿದ್ಯಾ ಏನಾದ್ರೂ?
ಅವರ ನಾ ಮತ್ತೆ ಅವರದ್ದು ನಾಟಕದ್ದೇನಲ್ಲ ನಾಟ್ಯ.
ಹಾ ಹಾ, ಹೇಳು ನನಗೆ.
ಕೊಮ್ಮಕ್ಕ ಪಾತಿಯ ತೆಕತಿ ಓ ಓ ಓ ನಿಪಾತಿಯ ಪಾತಿಯ ಕು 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 ಎ ಪಾತಿಯ ಪಾತಿಯ ಟು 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 ಎ ಪಾತಿಯ A A A A
ಹೀಗೆ ಹಾಡಿದ್ರು ಅವರಲ್ಲಿ.
ಎಂತ ಗೊತ್ತಾ, ಅದು ನನಗೆ ಹಾಗೆ ಆದದ್ದು.
ಅವರಿಗೆ ಮರ್ತು ಹೋಗ್ಬೋದು ಇನ್ನು ಅದು ನೋಡಿದ್ರೆ.
ಮತ್ತೆ ಇದು ತಾಳೆಲ್ಲ ಕಲ್ತೇನೆ.
ಹಾ, ತಾಳ ಬಾಯಿ ತಾಳ ಕಲ್ತಿದ್ಯಾ?
ಮತ್ತೆ ಈ ಕುಕ್ಕು ತಿಂಡ ತೈ, ಈ ಗೋಲಿ ಬಜ ತಿಂಡ ತೈ, ಈ ತಾರೆ ತಿಂಡ ತೈ, ನಾ ತಂದುಲ್ಲ ನಾ ತಂದುಲ್ಲ ನಾ, ಈ ನಾ ತಂದುಲ್ಲ ನಾ ತಂದುಲ್ಲ ನಾ, ಮೀದು ಬಲಪೋ ಮೀದು ಬಲಪೋ ಮೀದು ಬಲಪೋ.
ಹೇಳು ಹೇಳು ಒಮ್ಮೆ. ಎಂತದು ಬಾಯಿ ತಾಳ ಹೀಗಿತ್ತು.
ಹೌದು ಹೌದು
ಎಂತ ಹಾಡಿದ್ದೀಯಾ ನೀನು, ಎಂತ ಕಲ್ತಿದ್ದೀಯಾ?
ಅಮ್ಮ.
ಹಾ, ಇನ್ನು ಸಹ ಉಂಟಾ?
ಹಾಗೆ ಸಂ ಉಂಟು.
ಆಯ್ತಾ? ಹಾ
ಹಾಗೆ ಸಂತೋಷ ಸಂಭ್ರಮದಲ್ಲಿರುವಾಗ ಅವ ಬಂದ.
ಹಾ, ಯಾ
ತ್ರಿದಶರನೆಲ್ಲರನು ತ್ರಿದಶರನೆಲ್ಲರನು ವಿಕ್ರಮದಿಂದ ಸದಾ ನಿನ್ನಯ ಕಾಂತನು.
ಅಲ್ಲೇ
ಅದರ ಮೇಲೈತಂದು ಇದಿರಾಗಿ ಯಕ್ಷನು ವಧಿಸಿದ ನಮ್ಮ ಅದರ ಮೇಲೈತಂದು ಇದಿರಾಗಿ ಯಕ್ಷನು ವಧಿಸಿದ ನಮ್ಮ ನಿನ್ನ ರಮಣ ಅದರ ಮೇಲೆ ತಂದು ಇದಿರಾಗಿ ಯಕ್ಷನು ವಧಿಸಿದ ನಮ್ಮ ನಿನ್ನ ರಮಣನ ತ್ರಿದಶರನೆಲ್ಲರನು.
ಅಮ್ಮ, ಹಾಗೆ ಎಲ್ಲ ಇರುವಾಗ ಮೇಲಿಂದ ಒಂದು ಸ್ವರ ಕೇಳಿ ಬಂತು.
ಹಾ, ಹ್ಮ್, ಏನು
ಗರಣೆ ಗರ ಗರಣೆ ಗರಣೆ ಗರ ಗರಣೆ ತಿರುಗುದಾ ವರಣೆ ಬಂದ ನೋಡು. ಅವ ಬಂದದ್ದು ಇಷ್ಟು ಇಷ್ಟು ಆಗ ಲೆಕ್ಕ ಮಾಡಿ ರಿಕ್ಷಾ ರಿಕ್ಷಾ ಯಾ ಯಾ ಎಸ್ ಎಸ್
ಅಲ್ಲಿ ನಿಂತು ಮಾತಾಡು. ಹಾ, ಯಕ್ಷ ಯಕ್ಷರಾಜ. ಏನ್ ಯಕ್ಷರಾಜ ಬಂದದ್ದು?
ಎಸ್ ಅವ ಬಂದದ್ದು.
ಅವನು ಬಂದ ಅಲ್ಲಿಗೆ?
ಅವ ಬಂದು ನಿಮ್ಮ ಗಂಡ ಈಗ ನೋಡಿದ, ನಿಮ್ಮ ಗಂಡ ಕೂಡ ಅವನು ಈಗ ನೋಡಿದ್ರು.
ಹಾ ಹಾ, ಹೌದಾ?
ಇವ ಹೇಳಿದ್ರು, ಏ ಏನ ಎದಿಂದ ಅಪ್ಪಂದ ಅಪ್ಪಂದ ಇಷ್ಟು ಚಂದ ಮಾಡಿ ಬಂದಿದೆಯಲ್ಲ, ಯಾರಿಂದ ಅಪ್ಪಂದ?
ಹಾ,
ಇದು ಅಪ್ಪಂದ ಕೇಳ ಇವನಿಗೆ.
ಕೆಳಗಳಿದೆಯಾ?
ನಿನಗೆ ನಿನಗೆ ಆಗ ಆಗ ಬಂದ ತಕ್ಷಣ ಎರಡು ಬಿಡ್ಬೇಕಿತ್ತು.
ಯಾಕೆ?
ಎಂತ ಮಾತಾಡುದು ನೀನು? ಯಾರಲ್ಲಿ ಮಾತಾಡುದು ಅಂತ ಗೊತ್ತುಂಟ ನಿನಗೆ?
ಹೌದು ಅಲ್ಲ, ಅವ ಬಂದದನ್ನು ನಾನು ಹೇಳಿದಲ್ಲ.
ಓ, ಅಲ್ಲಿಯ ವಿಚಾರವನ್ನು ಹೇಳುದು ಅದು ಮೊದಲಿಗೆ ಹೇಳ್ಬೇಕಲ್ಲ.
ಮತ್ತೆ ಅವ ಅಮ್ಮ ಅವ ಬಂದ ನಿಮ್ಮ ಗಂಡನ ಆಚೆಚೆ ನೋಡಿದ ಬುದುಕಾಯಿ.
ಹಾ ಹ್ಮ್ ಹ್ಮ್ ಹೌದಾ?
ಹಾ, ಅಲ್ಲಿಗೆ ರಗ್ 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 ಹಗ್ ಹಗ್.
ಹಾ, ಈಗ ಇನ್ನು ಯಾವುದ್ರಲ್ಲಿ ಹೊಡೆಯುವುದು ನಿನಗೆ ಅಂತ ನನಗೆ ಗೊತ್ತಾಗುದಿಲ್ಲ.
ಯಾಕೆ
ಎಂತ ಅಧಿಕ ಪ್ರಸಂಗ ಮಾತಾಡುದು ನೀನು?
ಅಲ್ಲ?
ಓ, ಅಲ್ಲಿ ಯಕ್ಷರಾಜ. ಓ ಹೋ ಹೋ, ನನ್ನವರಿಗೆ
ಹೌದು. ಹಾ, ನಿಮ್ಮ ಗಂಡ ಈಗ ನೋಡಿ ಅವ್ರಿಗೇನಾಗಿಲ್ಲ.
ಹ್ಮ್ ಹಾ,
ಪುನಃ
ಎಂತ?
ಪುನಃ ನಿಮ್ಮ ಗಂಡನಿಗೆ ರಗ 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 ಗಡ.
ಹಾ, ನನ್ನವರು ಮತ್ತೆ
ನಿಮ್ಮವರು ಅಲ್ಲಿಗೆ ಕೂತ್ರು.
ಕುತ್ಕೊಂಡ್ರ?
ಹ್ಮ್ ಕೂತ್ರ ಅಲ್ಲಿಗೆ ಎದ್ರು.
ಹಾ ಹಾ ಹಾ,
ಇವನಿಗೆ ಪುನಃ ಕೋಪ ಬಂತು.
ಮತ್ತೆ ಎಂತ?
ಆಚೆ ಆಚೆ ನೋಡ್ಲಿಲ್ಲ, ಗರ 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 ಬಲಕಾಲ ನಿಮ್ಮ ಗಂಡ ಎದೆಗೆ.
ಹಾ, ಹೌದಾ?
ಹ, ಅಲ್ಲಿಗೆ ಮಲಗಿದ್ರು.
ನನ್ನವರು ಮಲಗಿದ್ರ?
ಹೌದು,
ಮಲಗಿ ಯುದ್ಧ ಮಾಡ್ಯಾರೇನು?
ನಾನು ಆಗ ಹೇಳಿದೆ ಅವರ ಹತ್ರ, ರಾಯರೇ ಎದೆನೇವು ಎದೆನೇ ಒಂದು ಬೊಬ್ಬೆ ಹಾಕುದಲ್ಲ, ಎಕ್ಸ್ರೇ ತೆಗೀರಿ,
ಹಾ ಹಾ, ಎಂತದು?
ಎಕ್ಸ್ರೇ ತೆಗೀರಿ,
ಓ, ಯಕ್ಷರ ಕಾಲಲ್ಲಿ ಉಂಟು, ಯಕ್ಷರೇ ಕಾಲು ತೆಗೆಯಿರಿ.
ಆ ಕಾಲಿದು ಎಕ್ಸ್ರೇ ತೆಗೀರಿ.
ಅವನಿಗೆ ಯಾಕೆ ಮರ್ಯಾದೆ ಕೊಡುದು? ನಿಮ್ಮ ಸ್ವಾಮಿಗಳಲ್ಲಿ ಬಿದ್ದಿದ್ದಾರೆ.
ಮತ್ತೆ ಅವನಿಗೆ ಮರ್ಯಾದೆ ಕೊಡ್ಲಿಲ್ಲ ಆದ್ರೆ ಅವ ಆ ಕಾಲ ತೆಗೆದು ನನ್ನ ಎದೆಗಿಟ್ರೆ ಅದಕ್ಕೆ ಮರ್ಯಾದೆ ಕೊಟ್ಟದ್ದು.
ಹಾ ಹ್ಮ್
ಅಮ್ಮ, ನಿಮ್ಮ ಗಂಡ ಹಾಗೆ ಮಲಗಿದ್ರು.
ಹಾ, ಹೌದಾ?
ಹಾ,
ಮಲಗಿ ಯುದ್ಧ ಮಾಡ್ಯಾರೇನ? ಮಲಗಿ ಯುದ್ಧ ಮಾಡ್ಯಾರ
ನನಗೆ ನಿಮ್ಮಷ್ಟು ಅನುಭವ ಇಲ್ಲ, ನಾನು ಪ್ರಥಮ ಬಾರಿಗೆ ಹೋದಲ್ಲ.
ಬೇಡ, ಅಧಿಕ ಪ್ರಸಂಗ ಬೇಡ ನಿನ್ನದು. ಯುದ್ಧದ ವೈಖರಿಗಳನ್ನು ನೋಡಿದ್ದೇನೆ, ಹಾಗೆ ಹೇಳಿದ್ದು ನಾನು.
ಹಾಗೆ ಹೇಳಿದ್ದು ಅಮ್ಮ, ನಿಮ್ಮ ಗಂಡ ಅಲ್ಲಿಗೆ ಮೂರ್ಛಾ ತರಿಸಿದ್ರು ಅಲ್ಲಿಗೆ.
ಹ್ಮ್ ಮೂರ್ಛೆ ಹೋದ್ರ?
ಹೌದು, ನಾ ನಾನು ಇವರು ಹೌದು ನಾನು ನೋಡಿದ್ದೇನೆ.
ಮತ್ತೆ ನೀನು ಹೋಗಿ ಅಲ್ಲಿ ನೋಡ್ಬೇಕಲ್ಲ. ಹಾ ಹಾ,
ನಾನು ಇವರು ಈಗ ಮೂರ್ಛಾ ಮೂರ್ಛಾ ತರಿಸ್ತಾರೆ, ಮೂರ್ಛಾ ತರಿಸ್ತಾರೆ, ಮೂರ್ಛಾ ಕಾಯುದು.
ಎಂತದ ಸುಧಾರಿಸುವುದನ್ನು ನೀನು ಕಾಯುದವನನ್ನು?
ಎಲ್ಲಿ ಇವರು ಚಾ ತರಿಸುದು ಎಲ್ಲಿ?
ಹಾ ಹಾ,
ಹಾಗೆ ಮಲಗಿದಮ್ಮ. ನಾನು ಹೋದೆ, ಹೀಗೆ ಹೋದೆ, ಹತ್ತಿರ ಹೋಗಿ, ರಾಯರ ಸೂಸು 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 ಹಾ ಅಂತ ಹೇಳಿದೆ.
ಎಂತದು ಸುಧಾರಿಸಿಕೊಳ್ಳಿ ಅಂತ ಹೇಳುದಾ? ಅವರು
ಇವರು ಏನಿಲ್ಲ, ಶಬ್ದವಿಲ್ಲ.
ಹೇಳಲಿಲ್ವಾ?
ಸಂತೋಷ ಏನಾಗ್ಬೇಕಮ್ಮ?
ಅಲ್ಲ, ಅವರಿಗೆ ಏನಾಗ್ಲಿಲ್ಲ ಅಲ್ವಾ?
ನೀವು ಆಗ ನಗಡ್ಲಿ ಕೇಳಿದ್ದೀರಿ.
ಈಗ ಅಲ್ಲಿ ಏನಾಯ್ತು ಪುಣ್ಯಾತ್ಮ?
ಹೌದು, ಹಾಗೆ ಮಲಗಿದ್ರ ತಟ್ಟಿದೆ, ಮುಟ್ಟಿಸಿದೆ, ಎಬ್ಬಿಸಿದೆ.
ಹಾ ಹಾ,
ಆಹಾ, ಎಷ್ಟು ಉದ್ದದ ನಾಲಿಗೆ ಹೊರಗಾಕಿ ನಿಮ್ಮ ಗಂಡ ನೆತ್ತರು ಕಕ್ಕಿಸ್ತದೆ.
ಹೇಳುದಿಲ್ವಾ? ಹಾ, ಅಯ್ಯೋ,
ಪತಿಯೇ